ಈ ದಿನ ನಮ್ಮ ಸ್ವಂತ ಊರಿನಲ್ಲಿ ನಾವು ಓದಿದಂಥ ಶಾಲೆ, ಐದರಿಂದ ಏಳರವರೆಗೆ ಓದಿದಂಥ ಶಾಲೆ ಇದು. ನಾನು ಒನ್ ಟು ಫೋರ್ ಸೇರಿರಲಿಲ್ಲ ಶಾಲೆಗೆ, ಐದನೇ ತರಗತಿಗೆ ನೇರವಾಗಿ ಸೇರ್ಕೊಂಡೆ. ಈ ಶಾಲೆಯಿಂದ ಎಂಟನೇ ತರಗತಿ ಕುಪ್ಪೆಗಾಲದಲ್ಲಿ ಓದಿದೆ. ಇವತ್ತು ಹಳೆಯ ಕಟ್ಟಡವನ್ನು ಒಡೆದಾಕಿ ಹೊಸ ಕಟ್ಟಡ ಕಟ್ಟಿದ್ದಾರೆ.
ಏರ್ಪೋರ್ಟ್ ಇದೆ ಸರ್.
ಇದಕ್ಕೆ ಇದನ್ನು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆಯಲ್ಲ, ಅವರು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ ಅಲ್ಲ, ಅಡಾಪ್ಟ್ ಮಾಡ್ಕೊಂಡಿದ್ದಾರೆ.
ಎಸ್ ಎಸ್ ಸರ್, ಹೌದು ಸರ್.
ಅಡಾಪ್ಟ್ ಮಾಡ್ಕೊಂಡು ಹೊಸ ಬಿಲ್ಡಿಂಗನ್ನು ಕಟ್ಟಿದ್ದಾರೆ. ನಾನು ಹಿಂದೆ ಒಂದು ಅಲ್ಲಿ ಕಟ್ಸಿದ್ನಲ್ಲ, ಹಾಂ ಮಾಡ್ಬಿಟ್ರ? ಹಾಂ ಹಾಂ
ಒಡರೇಗೌಡ ಮಾದೇಗೌಡ ಅಂತ ಅಲ್ಲಿ ತಗೊಂಡವ್ರಪ್ಪ ಅದು.
ಈ ಬಿಲ್ಡಿಂಗನ್ನು
ಒಡರೆಗೌಡ ಮಾದೇವ್
ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆಯಲ್ಲ, ಅವರು ಮತ್ತು ಪ್ರಾಥಮಿಕ ಶಿಕ್ ಶಿಕ್ಷಣ ಇಲಾಖೆಯವರು ಇವರು ಸಹಯೋಗದಲ್ಲಿ ಕಟ್ಟಿರ್ತಕ್ಕಂಥ ಬಿಲ್ಡಿಂಗು.
ದತ್ತು.
ಇದನ್ನು ಅತ್ಯಂತ ಸಂತೋಷದಿಂದ ಇವತ್ತು ಉದ್ಘಾಟನೆ ಮಾಡಿದ್ದೇನೆ.
ಇನ್ನು ಈ ಊರಿಗೆ ಇನ್ನೂ ಏನೇನು ಮಾಡ್ಬೇಕಂತ ಇನ್ನೇನು ಇನ್ನೇನು ಬಾಕಿ ಇದೆ ಈ ಊರಿಗೆ ಅಂತ?
ಈ ಊರಿಗೆ ಪ್ರೈಮರಿ ಸ್ಕೂಲ್ ಆಗಿದೆ, ಮಿಡ್ಲ್ ಸ್ಕೂಲ್ ಆಗಿದೆ, ಹೈಸ್ಕೂಲ್ ಆಗಿದೆ, ಪಿ ಯು ಸಿ ಆಗಿದೆ. ಸೊ ಆಮೇಲೆ ಡಿಗ್ರಿ ಕಾಲೇಜ್ ಒಂದು ಮಾಡಿದ್ರೆ ವಿದ್ಯಾರ್ಥಿಗಳು ಸಿಗಲ್ಲ ಅಂತೇಳಿ ಮಾಡಿಲ್ಲ. ಪಿ ಯು ಅವ್ರಿಗೆ ಇದೆ.
ಅಲ್ಲಿಗೆ ಊರಿನ ಋಣ ಸಂಪೂರ್ಣ ಸಂದಾಯ ಆಯ್ತು.
ಆ
ಊರಿನ ಋಣ ಸಂಪೂರ್ಣ ಸಂದಾಯ ಆಗಿದೆ.
ಆ ಸಂದಾಯ ಆಗಿದೆ ಅಂತ ಎಲ್ಲ ಇವು ಋಣ ಯಾವಾಗಲೂ ಇದ್ದೇ ಇರ್ತದೆ. ಹುಟ್ಟಿದ ಊರಲ್ಲ,
ಹಾಂ ಸರ್.
ಹಾಸ್ಟೆಲ್ ಆಗಿದೆಯಲ್ಲ,
ಹಾಸ್ಟೆಲ್ ಆವಾಗಲಿಂದ ಇದೆ B C M hostel.
ಹಾಂ ಬಿ ಸಿ ಎಮ್ ಹಾಸ್ಟೆಲ್ ಮೊದಲಿಂದ ಇದೆ, ವೆಟರ್ನರಿ ಹಾಸ್ಪಿಟ್ಲ್ ಇದೆ,
ವೆಟರ್ನರಿ ಹಾಸ್ಪಿಟ್ಲ್ ಇದೆ.
B C M hostel ಐತೆ,
ಮತ್ತು
ಬಿಲ್ಡಿಂಗ್ ಸೊಸೈಟಿ ಇದೆ,
junior college B C M.
Library ಇದೆ,
ಪ್ರೈಮರಿ ಹೆಲ್ತ್ ಸೆಂಟ್ರಿಂದ ಕಮ್ಯುನಿಟಿ ಹೆಲ್ತ್ ಸೆಂಟ್ರಿಗೆ ಅಪ್ಗ್ರೇಡ್ ಆಗಿದೆ.
ಪ್ರೈಮರಿ ಹೆಲ್ತ್ ಸೆಂಟರ್ ಇದೆ,
ಆ ಕಮ್ಯುನಿಟಿಗೆ ಅಪ್ಗ್ರೇಡ್ ಆಗಿದೆಪ್ಪ ಈಗ.
Community community C S C ಆಗಿದೆ ಈಗ.
health health centre C S ಸಿಗಾಗಿದೆ.
ಪಿ ಎಚ್ ಸಿಯಿಂದ ಸಿ ಎಚ್ ಸಿ ಆಗಿದೆ.
ಇಷ್ಟೆಲ್ಲ ಮಾಡಿದ್ರು ಸಿದ್ದರಾಮಯ್ಯನವ್ರು ಏನು ಮಾಡಿಲ್ಲ ಅಂತಾರೆ ಬಿಜೆಪಿ ಅವರು.
ಯಾರು
ಸಿದ್ದ ಬಿಜೆಪಿ ಅವ್ರು ಏನು ಮಾಡಿಲ್ಲ ಸಿದ್ದರಾಮಯ್ಯನವರು ಊರಿಗೆ.
ಬಿ ಜೆ ಪಿಯವ್ರಿಗೆ ಸುಳ್ಳು ಹೇಳೋದು ಬಿಟ್ಟರೆ ಬೇರೆ ಏನು ಗೊತ್ತೇ ಇಲ್ವಲ್ಲ ಅವ್ರಿಗೆ.
ಹ್ಮ್.